ತಮ್ಮ ಕರಾಳ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಇದು ಸರ್ಕಾರಗಳ ಸಮಸ್ಯೆ. ಎರಡು ದಿನ ಕತ್ತೆಗಳ ಮೇಲೆ ಸವಾರಿ. ಅಮೆರಿಕಾದ ದೊಡ್ಡಣ್ಣ ಟ್ರಂಪ್ ಮಂಡಿಯೂರಿ ಅಂದ್ರೆ ಭಾರತ ಮಂಡಿಯೂರತ್ತ? ಕೈಗೆ ಕೋಳ, ಕಾಲಿಗೆ ಬೇಡಿ. ಅಮೆರಿಕ ಮೆಕ್ಸಿಕೋ ಗಡಿಯಲ್ಲಿ ನೂರ ನಾಲ್ಕು ಮಂದಿ ಸಿಕ್ಬಿದ್ದಿದ್ದಾರೆ. Modi ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಸ್ನಾನ ಮಾಡೋದು, ಪೂಜೆ ಮಾಡೋದ್ರಲ್ಲಿ ಬ್ಯುಸಿ. ಭಾರತ ಬಿಟ್ಟು ಯಾಕೆ ಅಕ್ರಮವಾಗಿ ಹೋಗ್ಬೇಕಿತ್ತು ಅನ್ನೋರು ಈ ವಿಡಿಯೋ ನೋಡಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ವಿಶ್ವದ ದೊಡ್ಡಣ್ಣ ಅಮೆರಿಕ ಭಾರತೀಯ ಪ್ರಜೆಗಳ ವಿಚಾರದಲ್ಲಿ ದೊಡ್ಡಸ್ತಿಕೆ ತೋರಿದ್ದು ಆಕ್ರೋಶಕ್ಕೆ ಕಾರಣ ಆಗಿದೆ. ಭಾರತೀಯ ಪ್ರಜೆಗಳನ್ನ ಅಮೆರಿಕ ಅವಮಾನಿಸಿ, ಹೀಯಾಳಿಸಿ ಮನೆಗೆ ಕಳುಹಿಸಿದ ಘಟನೆ ನಡೆದಿದ್ದು, ಆ ಪೈಕಿ ಒಬ್ಬ ವ್ಯಕ್ತಿ ತಮ್ಮ ಕರಾಳ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಮೂವತ್ತಾರು ವರ್ಷದ ಜಸ್ಪಾಲ್ ಸಿಂಗ್ ಗುರುದಾಸ್ಪುರ ಜಿಲ್ಲೆಯ ಹಾರ್ದೋರ್ದಾಲ್ ಗ್ರಾಮದ ನಿವಾಸಿ. ಜನವರಿ ಇಪ್ಪತ್ನಾಲ್ಕಕ್ಕೆ ಇವರು ಅಮೆರಿಕದ ಗಡಿ ದಾಟಿದಾಗ ಅಮೆರಿಕದ ಗಡಿಗಸ್ತು ಪಡೆಯಿಂದ ಬಂಧಿಸಲ್ಪಟ್ರು. ಸೊ ಪ್ರಯಾಣದ ಉದ್ದಕ್ಕೂ ಇವರ ಕೈಗಳಿಗೆ ಕೋಳ ಮತ್ತು ಕಾಲಿಗೆ ಸಂಕೋಲೆಯನ್ನು ಹಾಕಲಾಗಿತ್ತು. ಅಮೃತ್ಸರ್ ವಿಮಾನ ನಿಲ್ದಾಣದಲ್ಲಿ ವಿಮಾನ ಇಳಿದ ನಂತರನೇ ಇವರನ್ನ ಬಂಧನದಿಂದ ಬಿಡುಗಡೆ ಮಾಡಲಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಅತಿದೊಡ್ಡ ಕಾರ್ಯಾಚರಣೆಯಲ್ಲಿ ಒಂದಾದ ಅಕ್ರಮ ವಲಸಿಗರ ಗಡಿಪಾರು ಪ್ರಕ್ರಿಯೆ ಭರದಿಂದ ಸಾಗಿದೆ. ಇಂದು ಅಮೆರಿಕದಿಂದ ಗಡಿಪಾರು ಮಾಡಲಾದಂಥ ನೂರ ನಾಲ್ಕು ವಲಸಿಗರು ಭಾರತದಲ್ಲಿ ಲ್ಯಾಂಡ್ ಆಗಿದ್ದಾರೆ. ಸೊ ಉದ್ಯೋಗದ ಆಸೆ, ಉಜ್ವಲ ಭವಿಷ್ಯಕ್ಕಾಗಿ ಭಾರತದ ಲಕ್ಷಗಟ್ಟಲೆ ನಾಗರಿಕರು ಅಕ್ರಮ ಮಾರ್ಗದ ಮೂಲಕ ಅಮೆರಿಕವನ್ನ ಪ್ರವೇಶ ಮಾಡಿದ್ರು. ಪ್ರಧಾನಿ ಮೋದಿಯ ಅಮೆರಿಕ ಭೇಟಿಗೂ ಮೊದಲೇ ಯಾವುದೇ ಮುಲಾಜಿಲ್ಲದೆ ಟ್ರಂಪ್ ಅಕ್ರಮ ವಲಸಿಗರನ್ನ ಭಾರತಕ್ಕೆ ಗಡಿಪಾರು ಮಾಡಿದ್ದಾರೆ. ಅಮೆರಿಕ ಸೇನೆಯು ಅಕ್ರಮ ವಲಸಿಗರ ಕೈಗೆ ಕೋಳ, ಕಾಲಿಗೆ ಬೇಡಿ ಹಾಕಿ ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ ವಿಮಾನದಲ್ಲಿ ಭಾರತಕ್ಕೆ ಹಸ್ತಾಂತರ ಮಾಡಿದೆ. ಈ ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ ವಿಮಾನ ಇದು ಅಮೆರಿಕಾದ ಸೇನಾ ವಿಮಾನವಾಗಿದೆ. ಸೊ ಅಮೆರಿಕಾದ ಸೇನಾ ವಿಮಾನ ಅಮೃತ್ಸರದಲ್ಲಿ ಲ್ಯಾಂಡ್ ಆಗಿ ನೂರ ನಾಲ್ಕು ಅಕ್ರಮ ವಲಸಿಗರನ್ನ ಭಾರತದ ಅಧಿಕಾರಿಗಳ ವಶಕ್ಕೆ ಕೊಟ್ಟಿದ್ದಾರೆ. ಸೊ ಗಡಿಪಾರಾದ ಈ ನೂರ ನಾಲ್ಕು ವಲಸಿಗರು ಉದ್ಯೋಗ ಅರಸಿ ಅಕ್ರಮವಾಗಿ ಅಮೆರಿಕ ದೇಶವನ್ನ ಪ್ರವೇಶಿಸಿದ್ರು. ಅಮೆರಿಕ ಮೆಕ್ಸಿಕೋ ಗಡಿಯಲ್ಲಿ ನೂರ ನಾಲ್ಕು ಮಂದಿ ಸಿಕ್ಬಿದ್ದಿದ್ದು ಈಗ ಗಡಿಪಾರಾಗಿದ್ದಾರೆ. ಸೊ ಇತ್ತೀಚೆಗೆ ಈ ಅಕ್ರಮ ವಲಸಿಗರನ್ನ ಭಾರತದ ನಾಗರಿಕರನ್ನ ಮತ್ತೆ ಸೇರಿಸ್ಕೊಳ್ಳೋಕೆ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಒಪ್ಪಿಗೆನೂ ಸಹ ಸೂಚಿಸಿದ್ರು. ಗುಜರಾತಿಂದ ಮೂವತ್ಮೂರು, ಪಂಜಾಬಿಂದ ಮೂವತ್ತು, ಹರಿಯಾಣದಿಂದ ಮೂವತ್ಮೂರು, ಯುಪಿಯಿಂದ ಮೂರು, ಮಹಾರಾಷ್ಟ್ರದಿಂದ ಮೂರು, ಚಂಡೀಗಢದ ಇಬ್ಬರಿದ್ದಾರೆ. ಸೊ ಭಾರತ ಸರ್ಕಾರದ ಗ್ರೀನ್ ಸಿಗ್ನಲ್ ಸಿಕ್ಕ ನಂತರ ಗುಜರಾತ್, ಪಂಜಾಬ್, ಆಂಧ್ರ ಪ್ರದೇಶ ಸೇರಿದಂತೆ ವಿವಿಧ ರಾಜ್ಯದ ನಾಗರಿಕರನ್ನ ಭಾರತಕ್ಕೆ ಹಸ್ತಾಂತರ ಮಾಡಲಾಗಿದೆ. ಸೊ ಈ ಅಕ್ರಮ ವಲಸಿಗರಲ್ಲಿ ಎಪ್ಪತ್ತೊಂಬತ್ತು ಮಂದಿ ಪುರುಷರು, ಇಪ್ಪತ್ತೈದು ಮಂದಿ ಮಹಿಳೆಯರು, ಹದಿಮೂರು ಮಂದಿ ಮಕ್ಕಳು ಕೂಡ ಇದ್ದಾರೆ. ಸೊ ಅಮೆರಿಕ ವಿಮಾನದ ಮೂಲಕ ಅಮೃತ್ಸರಕ್ಕೆ ನೂರ ನಾಲ್ಕು ಮಂದಿ ಶಿಫ್ಟ್ ಆಗಿದ್ದು, ಅಮೃತ್ಸರದಿಂದ ಅವರವರ ರಾಜ್ಯಗಳಿಗೆ ವಲಸಿಗರನ್ನ ರವಾನೆ ಮಾಡಲಾಗ್ತಾ ಇದೆ.
ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಏರಿದ ಕೆಲವೇ ಕೆಲವು ದಿನಗಳಲ್ಲಿ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡುವಂತಹ ದಿಟ್ಟ ಕ್ರಮ ಕೈಗೊಳ್ಳಲಾಗಿದೆ. ಭಾರತೀಯರ ರೀತಿಯಲ್ಲೇ ಬೇರೆ ಬೇರೆ ದೇಶಗಳಿಗೂ ಸಹ ಅಕ್ರಮ ವಲಸಿಗರನ್ನ ಅಮೆರಿಕ ಶಿಫ್ಟ್ ಮಾಡ್ತಾ ಇದೆ. ಆದ್ರೆ ಬೇರೆ ದೇಶಗಳ ರಿಯಾಕ್ಷನ್ಗೂ ನಮ್ಮ ದೇಶದ ರಿಯಾಕ್ಷನ್ಗೂ ಡಿಫ್ರೆನ್ಸ್ ಇದೆ. ಅಮೃತ್ಸರ್ ವಿಮಾನ ನಿಲ್ದಾಣದಲ್ಲಿ ಬುಧವಾರ ಬಂದಿಳಿದಂಥ ಪಂಜಾಬ್ ಮತ್ತು ಹರಿಯಾಣ ಮೂಲದ ಅಕ್ರಮ ವಲಸಿಗರು ಎಲ್ಲಾ ವಿಧಿವಿಧಾನಗಳ ಬಳಿಕ ಪೊಲೀಸ್ ವಾಹನಗಳಲ್ಲಿ ತಮ್ಮ ಊರಿನತ್ತ ತೆರಳಿದ್ದಾರೆ. ಗಡಿಪಾರು ಮಾಡಲಾದ ಭಾರತೀಯ ವಲಸಿಗರಲ್ಲಿ ಒಬ್ಬರಾದ ಹರಿಯಾಣದ ಜಸ್ಪಾಲ್ ಸಿಂಗ್ ನಮ್ಮ ಕೈಗೆ ಬೇಡಿ, ಕಾಲಿಗೆ ಸಂಕೋಲೆ ಬಿಗಿದು ಅಮೆರಿಕಾದಿಂದ ಹೊರದಬ್ಬಲಾಗಿತ್ತು. ಅಮೃತ್ಸರ್ ವಿಮಾನ ನಿಲ್ದಾಣದಲ್ಲಿ ಅವುಗಳನ್ನ ತೆಗೆಯಲಾಗಿದೆ ಅಂತ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಮೊದಲಿಗೆ ನಮ್ಮನ್ನ ಭಾರತಕ್ಕೆ ಕರೆದೊಯ್ಯಲಾಗ್ತಾ ಇದೆ ಅಂತ ಕೂಡ ನಮ್ಗೆ ಗೊತ್ತಿರ್ಲಿಲ್ಲ. ನಮ್ಮನ್ನ ಬೇರೆ ಶಿಬಿರಕ್ಕೆ ಕರೆದೊಯ್ಯಲಾಗ್ತಾ ಇದೆ ಅಂತ ನಾವು ಭಾವಿಸಿದ್ವು. ನಂತರ ಒಬ್ರು ಪೊಲೀಸ್ ಅಧಿಕಾರಿ ನಮ್ಮನ್ನ ಭಾರತಕ್ಕೆ ಕರೆದೊಯ್ಯಲಾಗ್ತಾ ಇದೆ ಅಂತ ಹೇಳಿದ್ರು. ನಮ್ಮ ಕೈಗಳಿಗೆ ಕೋಳ ಹಾಕಿ ಕಾಲುಗಳಿಗೆ ಸರಪಳಿಯನ್ನ ಬಿಗಿಯಲಾಗಿತ್ತು. ಅಮೃತ್ಸರ್ ವಿಮಾನ ನಿಲ್ದಾಣದಲ್ಲಿ ಅವುಗಳನ್ನ ತೆಗೆಯಲಾಗಿದೆ ಅಂತ ಜಸ್ಪಾಲ್ ಸಿಂಗ್ ವಿವರಿಸಿದ್ದಾರೆ. ಇನ್ನು ಅಮೆರಿಕಾಗೆ ಕಾನೂನುಬದ್ಧ ಪ್ರವೇಶದ ಭರವಸೆ ನೀಡಿದ್ದ ಟ್ರಾವೆಲ್ ಏಜೆಂಟ್ನಿಂದ ನನಗೆ ವಂಚನೆಯಾಗಿದೆ. ಸರಿಯಾದ ಯು ಎಸ್ ವೀಸಾವನ್ನ ಪಡೆದ ನಂತರ ನನ್ನನ್ನು ಕಳುಹಿಸೋಕೆ ನಾನು ಏಜೆಂಟ್ರನ್ನ ಕೇಳಿದ್ದೆ. ಆದ್ರೆ ಅವರು ನನಗೆ ಮೋಸ ಮಾಡ್ಬಿಟ್ರು. ಏಜೆಂಟ್ ಜೊತೆಗೆ ಒಪ್ಪಂದದಲ್ಲಿ ಮೂವತ್ತು ಲಕ್ಷ ರೂಪಾಯಿ ಮಾತಾಡ್ಕೊಂಡಿದ್ದೆವು ಅಂತ ಹೇಳಿದ್ದಾರೆ. ಇನ್ನು ಕಳೆದ ವರ್ಷ ಜುಲೈನಲ್ಲಿ ತಾನು ವಿಮಾನದ ಮೂಲಕ ಬ್ರೆಜಿಲ್ ತಲುಪಿದ್ದಾಗಿ ಜಸ್ಪಾಲ್ ಹೇಳ್ಕೊಂಡಿದ್ದಾರೆ. ಮುಂದಿನ ಹಂತದ ಅಮೆರಿಕ ಪ್ರಯಾಣ ವಿಮಾನದ ಮೂಲಕನೇ ಆಗತ್ತೆ ಅಂತ ಭರವಸೆಯನ್ನು ಸಹ ಇವರಿಗೆ ಕೊಟ್ಟಿದ್ರಂತೆ. ಆದ್ರೆ ತನ್ನ ಏಜೆಂಟ್ ಅಕ್ರಮವಾಗಿ ಗಡಿದಾಟುವಂತೆ ಒತ್ತಾಯಿಸಿದ ಅಂತ ತಿಳಿಸಿದ್ದಾರೆ. ಇನ್ನು ಬ್ರೆಜಿಲ್ನಲ್ಲಿ ಆರು ತಿಂಗಳ ಕಾಲ ತಂಗಿದ್ದ ಇವರು ಗಡಿದಾಟಿ ಅಮೆರಿಕವನ್ನ ತಲುಪಿದ್ರು. ಆದ್ರೆ ಅಮೆರಿಕಾದ ಗಡಿಗಸ್ತು ಪಡೆಯಿಂದ ಕೊನೆಗೆ ಇವರನ್ನ ಬಂಧಿಸಲಾಗಿತ್ತು. ಹನ್ನೊಂದು ದಿನಗಳ ಕಾಲ ಕಸ್ಟಡಿಯಲ್ಲಿ ಇಟ್ಕೊಂಡು ನಂತರ ಇವರನ್ನ ವಾಪಸ್ ಕಳಿಸಿದ್ದಾರೆ. ಸೊ ಅಮೆರಿಕಾಗೆ ತೆರಳೋಕೆ ಸಾಲ ಪಡೆದು ದೊಡ್ಡ ಮೊತ್ತದ ಹಣವನ್ನು ಸಹ ಇವರು ಖರ್ಚು ಮಾಡಿದ್ರು. ಇದೀಗ ಗಡಿಪಾರು ಮಾಡುವಿಕೆಯಿಂದ ಜರ್ಜರಿತರಾಗಿದ್ದಾರೆ. ಸೊ ಇದು ಸರ್ಕಾರಗಳ ಸಮಸ್ಯೆ. ನಾವು ಕನಸುಗಳನ್ನ ಹೊತ್ತು ನಮ್ಮ ಕುಟುಂಬದ ಭವಿಷ್ಯಕ್ಕಾಗಿ ಉದ್ಯೋಗಕ್ಕೆ ಅಂತ ವಿದೇಶಕ್ಕೆ ಹೋಗ್ತೇವೆ, ಯಾರದೋ ತಪ್ಪಿಗೆ ನಾವು ಬಲಿಪಶು ಆಗ್ತಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಅದೇ ರೀತಿ ಗಡಿಪಾರು ಶಿಕ್ಷೆಗೆ ಗುರಿಯಾದ ಮತ್ತೋರ್ವ ವಲಸಿಗ ಪಂಜಾಬ್ನ ಹೋಶಿಯಾರ್ಪುರದ ತಹಲಿ ಗ್ರಾಮದವರಾದ ಹರ್ವಿಂದರ್ ಸಿಂಗ್ ಕೂಡ ತಮ್ಮ ನೋವಿನ ಕಥೆಯನ್ನ ಹಂಚಿಕೊಂಡಿದ್ದಾರೆ. ಕಳೆದ ಆಗಸ್ಟ್ನಲ್ಲಿ ಅಮೆರಿಕಾಗೆ ತೆರಳಿದ್ದ ಇವರನ್ನ Qatar, Brazil, Peru, Colombia, Panama, Nicaragua, Mexico ಮೂಲಕ ಅಮೆರಿಕಾಗೆ ಕರೆದೊಯ್ಯಲಾಗಿತ್ತು. ಬೆಟ್ಟ ಗುಡ್ಡಗಳ ಮೇಲೆ ನಲವತ್ತೈದು ಕಿಲೋಮೀಟರ್ ತೆವಳುತ್ತಾ ನಡೆದುಕೊಂಡು ಹೋದೆವು. ಆಮೇಲೆ ಅಲ್ಲಿಂದ ಒಂದು ಸಣ್ಣ ಬೋಟ್ನಲ್ಲಿ ನಾಲ್ಕು ಗಂಟೆಗಳ ಕಾಲ ಪ್ರಯಾಣ ಮಾಡಿ ಮೆಕ್ಸಿಕೋ ಬಾರ್ಡರ್ಗೆ ಬಂದು ತಲುಪಿದ್ದೆವು. ಈ ವೇಳೆ ಬೋಟ್ ಒಂದ್ ಕಡೆ ತಲೆ ಕೆಳಗಾಗಿ ಬಿದ್ದಿತ್ತು. ಇದರಿಂದಾಗಿ ಒಬ್ಬ ವ್ಯಕ್ತಿಯೇ ಅಲ್ಲೇ ಮೃತಪಟ್ಟಿದ್ದ.
ಸೊ ಮತ್ತೊಬ್ಬ ಪನಾಮಾ ಕಾಡಿನಲ್ಲಿ ಮೃತಪಟ್ಟ. ನಮ್ಗೆ ಇದೇ ರೀತಿ ಅನೇಕ ಶವಗಳು ಸಹ ಕಂಡಿದೆ. ತಿನ್ನೋಕೆ ಒಂದು ಹಿಡಿ ಅನ್ನ ಬಿಟ್ರೆ ಏನೂ ಸಹ ಸಿಕ್ಕಿರ್ಲಿಲ್ಲ ಅಂತ ಹೇಳಿದ್ದಾರೆ. ಬ್ರೆಜಿಲ್ನಲ್ಲಿ ನಮ್ಮನ್ನ ಪೆರು ವಿಮಾನದಲ್ಲಿ ಕೂರಿಸೋದಾಗಿ ಹೇಳಿದ್ರು. ಆದ್ರೆ ಅಲ್ಲಿ ಯಾವುದೇ ರೀತಿಯ ವಿಮಾನ ವ್ಯವಸ್ಥೆ ಇರಲಿಲ್ಲ. ಅಲ್ಲಿಂದ ನಮ್ಮನ್ನ ಕೊಲಂಬಿಯಾಗೆ ಕರ್ಕೊಂಡು ಹೋದ್ರು. ಆಮೇಲೆ ಅಲ್ಲಿಂದ ಹಡಗಿನ ಮೂಲಕ ರವಾನಿಸೋದಾಗಿ ಹೇಳಿದ್ರು. ಆದ್ರೆ ಅಲ್ಲಿ ಯಾವುದೇ ಹಡಗಿನ ವ್ಯವಸ್ಥೆ ಇರಲಿಲ್ಲ. ಎರಡು ದಿನ ಕತ್ತೆಗಳ ಮೇಲೆ ಸವಾರಿ ಮಾಡಿಕೊಂಡು ನಾವು ಹತ್ತುವ ವಿಮಾನದ ಬಳಿ ಬರ್ಬೇಕಾಯ್ತು ಅಂತ ಸಿಂಗ್ ಹೇಳಿದ್ದಾರೆ. ಯಾರೆಲ್ಲ ಗಾಯಗೊಂಡಿದ್ರೋ ಅವರನ್ನೆಲ್ಲ ಹಿಂದೆಯೇ ಬಿಟ್ಟು ಬಂದ್ಬಿಟ್ರು. ನಾವು ಅನೇಕ ಮೃತದೇಹಗಳನ್ನ ದಾಟಿ ಮುಂದೆ ಬಂದಿದ್ದೇವೆ. ಮೆಕ್ಸಿಕೋ ಬಂದ್ಮೇಲೆ ನಮ್ಮೆಲ್ಲರ ಪ್ರಯಾಣ ಮುಗಿಯುತ್ತೆ. ಹದಿನಾಲ್ಕು ದಿನಗಳ ಕಾಲ ನಮ್ಮನ್ನ ಕತ್ತಲ ಕೋಣೆಯಲ್ಲಿ ಬಂಧಿಸಿದ್ರು. ಅಲ್ಲಿ ಹಲವಾರು ಪಂಜಾಬಿ ಕುಟುಂಬಗಳು ಸಹ ಇತ್ತು. ಮಕ್ಕಳು ಕೂಡ ಅದೇ ಸ್ಥಿತಿಯಲ್ಲಿದ್ರು ಅಂತ ತಮ್ಮ ಭಯಾನಕ ಅನುಭವವನ್ನ ಬಿಚ್ಚಿಟ್ಟಿದ್ದಾರೆ. ಸದ್ಯ ಗಡಿಪಾರು ಶಿಕ್ಷೆಗೆ ಒಳಗಾದ ಅನ್ಯ ರಾಜ್ಯಗಳ ವಲಸಿಗರು ಅವರವರ ತವರು ರಾಜ್ಯಗಳಿಗೆ ಮರಳಿದ್ದು ಅಕ್ರಮ ವಲಸೆ ಅದೆಂತ ಭಯಾನಕ ಪರಿಸ್ಥಿತಿಯನ್ನ ತಂದಿಡುತ್ತೆ ಅನ್ನೋದನ್ನ ಇವರು ಅನುಭವಿಸಿದ ನೋವುಗಳು ಸಾಕ್ಷಿಯಾಗತ್ತೆ. ಆದ್ರೆ ಇಷ್ಟೆಲ್ಲ ನೋವುಂಡು ಆ ಎಲ್ಲಾ ಕಷ್ಟಗಳನ್ನ ಸಹಿಸ್ಕೊಂಡು ಅಮೆರಿಕಾಗೆ ಮಜಾ ಮಾಡೋಕ್ ಅವ್ರು ಹೋಗ್ತಾ ಇಲ್ಲ, ಬದಲಿಗೆ ಜೀವನ ನಡ್ಸೋಕ್ ಹೋಗ್ತಿದ್ದಾರೆ. ಅಮೆರಿಕಾದಿಂದ ಡಿಪೋರ್ಟ್ ಆಗಿ ನೂರಕ್ಕೂ ಹೆಚ್ಚು ಮಂದಿ ಸೋ ಕಾಲ್ಡ್ illegal immigrants ಭಾರತಕ್ಕೆ ಬಂದಿಳಿದಿದ್ದಾರೆ. ತಾನಿದ್ದ ಪದವಿಯ ಘನತೆ ಮರೆತು ಟ್ರಂಪ್ ಬೆಂಬಲಿಸಿ ಭಾಷಣ ಮಾಡಿದ್ದ ನಮ್ಮ ಪ್ರಧಾನಮಂತ್ರಿಗಳ ಸದ್ದೇ ಇಲ್ಲ. ಮತ್ತವರ ವಿದೇಶಾಂಗ ಸಚಿವರು ಈ ಪ್ರಕ್ರಿಯೆಯಲ್ಲಿ ಸಮಸ್ಯೆ ಏನೂ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಈಗ ಅಮೆರಿಕಾದಿಂದ ವಾಪಸ್ ಬಂದಿರೋರ ಇತಿಹಾಸವನ್ನ ನೋಡಿದ್ರೆ ಅವರು ಅಮೆರಿಕಾಗೆ ತಲುಪೋಕೆ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಮೂವತ್ತು ನಲವತ್ತು ಲಕ್ಷ ಖರ್ಚು ಮಾಡಿ ಭಾರತದಿಂದ ಹೋಗಿದ್ದಾರೆ ಅನ್ನೋದು ನಿಜವಾದ್ರೂ ಬ್ರೆಜಿಲ್, ಪೆರು, ಕೊಲಂಬಿಯಾ, ಪನಾಮಾ ಕಾಲುವೆ, ಮೆಕ್ಸಿಕೋ ಹಾದಿಯಾಗಿ ಜೀವದ ಹಂಗು ತೊರೆದು ಹೋಗಿದ್ದಾರೆ. ಸೊ ಭಾರತೀಯರಷ್ಟೇ ಅಲ್ಲ, ದೊಡ್ಡ ಸಂಖ್ಯೆಯ ಲ್ಯಾಟಿನ್ ಅಮೆರಿಕನ್ನರನ್ನು ಸಹ ವಾಪಸ್ ಅಮೆರಿಕ ಕಳಿಸ್ತಾ ಇದೆ. ಇದನ್ನು ಕೂಡ ನಾವು ಮರೆಯೋ ಹಾಗಿಲ್ಲ. ಜೊತೆಗೆ ಇಲ್ಲಿನ ಭಕ್ತರು ಈ ವಾಪಸ್ ಕಳುಹಿಸುವಿಕೆಯಿಂದ ಪಾಠ ಕಲಿತಿದ್ದಾರೆ ಅನ್ನೋದಂತೂ ಸುಳ್ಳು. ಅವರು ಇದರಿಂದ ಕಲಿಯುವ ಪಾಠ ಭಾರತದಲ್ಲಿರೋ ನಿರಾಶ್ರಿತರನ್ನ ಇದೇ ರೀತಿ ಹೊರಗಟ್ಟಬೇಕು ಅನ್ನೋದು ಮಾತ್ರ. ಯಾಕಂದ್ರೆ ಇವರೆಲ್ಲ ಸೋ ಕಾಲ್ಡ್ ಮೆರಿಟೋರಿಯಸ್ ಪೀಪಲ್. ಹಾಗಾಗಿ ಇಡೀ ಘಟನೆಯಲ್ಲಿ ನಾವು ಡಿಪೋರ್ಟ್ ಆದಂಥ ಜನರ ಬಗ್ಗೆ ಕನಿಕರದಿಂದ ನೋಡ್ಬೇಕೇ ಹೊರತು ಅವರನ್ನ ಗೇಲಿ ಮಾಡೋದಲ್ಲ. ಈ ಘಟನೆ ಭಾರತೀಯರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಅಮೆರಿಕಾದಲ್ಲಿ ನೆಲೆಸಿದ ಭಾರತೀಯರ ಬಗ್ಗೆ ಆತಂಕ ಶುರುವಾಗಿದೆ. ಸಾಮಾನ್ಯ ಜನರಿಗೆ ಹೇಗೆಲ್ಲ ಮೋಸ ಮಾಡ್ಲಾಗ್ತಾ ಇದೆ ಅನ್ನೋದಕ್ಕೆ ಈ ಘಟನೆಗಳು ಸಹ ಸಾಕ್ಷಿ ಆಗ್ತಾ ಇದೆ. ಇದರಿಂದ ಅಮೆರಿಕಾದಲ್ಲಿರುವ ಭಾರತೀಯರ ಸುರಕ್ಷೆ ಬಗ್ಗೆ ಗಮನ ಹರಿಸಬೇಕು ಅಂತ ಒತ್ತಾಯಿಸಲಾಗ್ತಾ ಇದೆ. ಈ ಹಿಂದೆ ಅಮೆರಿಕಾದಿಂದ ಬ್ರೆಜಿಲ್ಗೆ ಗಡಿಪಾರು ಮಾಡಲಾದಂಥ ಎಂಬತ್ತೆಂಟು ಮಂದಿಗೆ ಕೈಕೋಳವನ್ನ ತೊಡಸಲಾಗಿತ್ತು ಅಂತ ಬ್ರೆಜಿಲ್ ವಿದೇಶಾಂಗ ಸಚಿವಾಲಯ ಆರೋಪ ಮಾಡಿತ್ತು. ಅಷ್ಟೇ ಅಲ್ಲ, ಅವರನ್ನ ಗಡಿಪಾರು ಮಾಡಲಾದ ವಿಮಾನದಲ್ಲಿ ಎ ಸಿ ಇರಲಿಲ್ಲ, ವಲಸಿಗರಿಗೆ ಕುಡಿಯೋಕೆ ನೀರು ಸಹ ಕೊಟ್ಟಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿತ್ತು. ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡುವಾಗ ಅಮೆರಿಕ ನಿಯಮಗಳನ್ನ ಪಾಲಿಸಿಲ್ಲ, ಇದು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಬ್ರೆಜಿಲ್ನ ಮನೌಸ್ಗೆ ಬಂದಂಥ ವಿಮಾನದಲ್ಲಿ ಎಂಬತ್ತೆಂಟು ಮಂದಿ ಬ್ರೆಜಿಲ್ ಪ್ರಜೆಗಳಿದ್ರು. ಇವರೆಲ್ಲರಿಗೂ ಸಹ ಕೈಕೋಳವನ್ನ ತೊಡಸಲಾಗಿತ್ತು. ತಕ್ಷಣವೇ ಕೈಕೋಳ ತೆಗೆಯುವಂತೆ ಬ್ರೆಜಿಲ್ನ ಅಧಿಕಾರಿಗಳು ಸೂಚಿಸಿದ್ರು. ಬ್ರೆಜಿಲ್ ಕಾನೂನು ಸಚಿವ ರಿಕಾರ್ಡೋ ಲಿವಾಂಡೋನ್ಸ್ಕಿ ಅವರು ಅಧ್ಯಕ್ಷ ಲೂಯಿಸ್ ಇನಾಸಿಯೋ ಅವರಿಗೆ ಬ್ರೆಜಿಲ್ ನಾಗರಿಕರ ಮೂಲಭೂತ ಹಕ್ಕುಗಳ ಬಗ್ಗೆ ಅಮೆರಿಕ ಸ್ಪಷ್ಟವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ವಿಮಾನದಲ್ಲಿದ್ದಂತಹ ಬ್ರೆಜಿಲಿಯನ್ನರಲ್ಲಿ ಒಬ್ಬರಾದಂತಹ ಮೂವತ್ತೊಂದು ವರ್ಷದ ಕಂಪ್ಯೂಟರ್ ತಂತ್ರಜ್ಞ ಎಡ್ಗರ್ ಡಾ ಸಿಲ್ವಾ ಮೌರಾ ಅವರು ತನ್ನನ್ನ ಗಡಿಪಾರು ಮಾಡೋ ಬದಲು ಏಳು ತಿಂಗಳ ಕಾಲ ಅಮೆರಿಕದ ಬಂಧನದಲ್ಲಿ ಇಟ್ಟಿದ್ರು ಅಂತ ಕೂಡ ಹೇಳಿದ್ದಾರೆ. ಸೊ ವಿಮಾನದಲ್ಲಿ ಅವರು ನಮ್ಗೆ ನೀರ್ ಕೊಡ್ಲಿಲ್ಲ, ನಮ್ಮ ಕೈಕಾಲುಗಳನ್ನ ಕಟ್ಹಾಕಿದ್ರು, ಅವರು ನಮ್ಮನ್ನ ಬಾತ್ರೂಮ್ಗೆ ಹೋಗೋಕ್ಕೂ ಸಹ ಬಿಡ್ಲಿಲ್ಲ ಅಂತ ಇವರು ಹೇಳಿದ್ದಾರೆ. ಸೊ ಅತ್ತ ವಿಮಾನಗಳಲ್ಲಿ ಬಹಳ ಬಿಸಿ ಇತ್ತು, ಕೆಲವು ಮಂದಿ ತಲೆ ತಿರುಗಿ ಸಹ ಬಿದ್ದಿದ್ದಾರೆ. ಹಾಗೇನೆ ವಿಮಾನದಲ್ಲಿದ್ದಂತಹ ಇಪ್ಪತ್ತೊಂದು ವರ್ಷದ ಲೂಯಿಸ್ ಆಂಟೋನಿಯೋ ರೋಡ್ರಿಗಸ್ ಇವರು ಸಹ ಮಾತನಾಡಿ ವಿಮಾನದಲ್ಲಿನ ತಾಂತ್ರಿಕ ಸಮಸ್ಯೆಯಿಂದಾಗಿ ಎ ಸಿ ಇಲ್ಲದೆ ಉಸಿರಾಟದ ತೊಂದರೆಯಿಂದ ಬಳಲಿದ್ದಾಗಿ ಸಹ ಹೇಳಿದ್ದಾರೆ. ಸೊ ಟ್ರಂಪ್ ಬಂದಾಗಿನಿಂದ ವಿಚಾರಗಳು ಬದಲಾಗಿದ್ದು ವಲಸಿಗರನ್ನ ಅಪರಾಧಿಗಳಂತೆ ನೋಡ್ಲಾಗ್ತಾ ಇದೆ. ಈ ವಿಮಾನವು ಮೂಲತಃ ಆಗ್ನೇಯ ನಗರವಾದ ಬೆಲೋ ಹೊರಿಂಜಾಂಟಾಗೆ ಹೋಗ್ಬೇಕಾಗಿತ್ತು, ಆದ್ರೆ ತಾಂತ್ರಿಕ ದೋಷದಿಂದಾಗಿ ಮನೌಸೋಗೆ ಇಳಿದಿದೆ. ಆದ್ರೆ ಭಾರತದ ವಿದೇಶಾಂಗ ಇಲಾಖೆ ಮಾತ್ರ ಈ ಬಗ್ಗೆ ಯಾವುದೇ ರಿಯಾಕ್ಷನ್ ಕೊಟ್ಟಿಲ್ಲ. ತನ್ನ ಪ್ರಜೆಗಳಿಗೆ ಅವಮಾನ ಆಗಿದೆ, ತಮ್ಮ ಪ್ರಜೆಗಳ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ, ಯಾವುದೇ ಅಧಿಕಾರಿಗಳು ಸಹ ಮಾತಾಡಿಲ್ಲ ಅನ್ನೋದು ಬೇಸರದ ಸಂಗತಿಯಾಗುತ್ತೆ. ಇನ್ನು ಈ ಬಗ್ಗೆ ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಮಾಡಿರುವಂತಹ ಕಾಂಗ್ರೆಸ್ ಹಿರಿಯ ನಾಯಕ ಪವನ್ ಖೇರಾ ಕೈಕೋಳ ತೊಡಸೋಕೆ ಭಾರತೀಯ ವಲಸಿಗರೇನು ಅಪರಾಧಿಗಳ ಅಂತ ಪ್ರಶ್ನಿಸಿದ್ದಾರೆ. ಭಾರತೀಯ ವಲಸಿಗರನ್ನ ಡೊನಾಲ್ಡ್ ಟ್ರಂಪ್ ಆಡಳಿತ ಅಮಾನುಷವಾಗಿ ನಡೆಸ್ಕೊಳ್ತಾ ಇದೆ, ಅವರಿಗೆ ಕೈಕೋಳ ತೊಡಿಸಿ ಮಿಲಿಟರಿ ವಿಮಾನದಲ್ಲಿ ಸ್ವದೇಶಕ್ಕೆ ಕಳಿಸ್ಕೊಡ್ಲಾಗ್ತಾ ಇದೆ. ಭಾರತೀಯ ವಲಸಿಗರನ್ನ ಅಪರಾಧಿಗಳಂತೆ ನೋಡ್ತಾ ಇರುವಂತಹ ಟ್ರಂಪ್ ಆಡಳಿತಕ್ಕೆ ಧಿಕ್ಕಾರ ಅಂತ ಪವನ್ ಖೇರಾ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
eedina ಡಾಟ್ ಕಾಮ್ ಪ್ರೀಮಿಯಂ ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಮೊನ್ನೆ ತಾನೇ ಘನತೆವೆತ್ತ ಸಂಸತ್ತಿನಲ್ಲಿ ಬಜೆಟ್ ಮಂಡಿಸುವಾಗ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ದೇಶ ಮಂಟೆ ಮಟ್ಟಿ ಕಾದುರ ಮನುಷ್ಯಲು ಅನ್ನೋ ಅಣಿಮುತ್ತುಗಳನ್ನ ಉದುರಿಸಿದ್ರು. ಈಗ ಅದೇ ದೇಶದ ಪ್ರಜೆಗಳನ್ನ, ಮನುಷ್ಯರನ್ನ ಅಮೆರಿಕ ಸರ್ಕಾರ ಅಮಾನವೀಯವಾಗಿ ನಡೆಸ್ಕೊಂಡಿದೆ, ಪ್ರಾಣಿಗಳಿಗಿಂತ ಕಡೆಯಾಗಿ ಕಂಡಿದೆ. ಟ್ರಂಪ್ ಆಡಿದ್ದನ್ನ ಮಾಡಿ ತೋರಿಸಿದ್ರೆ ನಮ್ಮ ಕೇಂದ್ರ ಸರ್ಕಾರ ಆಡೋದೊಂದು ಮಾಡೋದೊಂದು ಅನ್ನುವಂತೆ ಆಗ್ಬಿಟ್ಟಿದೆ. ಅದನ್ನ ಮತ್ತೆ ಮತ್ತೆ ಸಾಬೀತ್ ಮಾಡ್ತಾ ಇದೆ. ಇನ್ನೊಂದಿಷ್ಟು ಮಂದಿ ಹೇಳ್ಬೋದು, ಯಾಕೆ ಅಕ್ರಮವಾಗಿ ಭಾರತ ಬಿಟ್ಟು ಹೋಗ್ಬೇಕು ಅಂತ, ಅವ್ರಿಗೆ ಹೋಗ್ಲಿಕ್ಕೆ ಹೇಳಿದ್ಯಾರು ಅಂತ.
ಗಡಿಪಾರಾದಂಥ ನೂರ ನಾಲ್ಕು ಮಂದಿ ಪ್ರಜೆಗಳ ಪೈಕಿ ಕೆಲವರು ಅಕ್ರಮ ನುಸುಳುಕೋರರಿರ್ಬಹುದು, ಏಜೆನ್ಸಿಗಳಿಗೆ ಹಣ ಕೊಟ್ಟು ಮೋಸ ಹೋದವರು ಇರಬಹುದು, ದಾಖಲೆಗಳನ್ನ ಕಳೆದುಕೊಂಡವರು ಇರಬಹುದು. ಅಸಲಿಗೆ ಅವರೆಲ್ಲರೂ ಸಹ ಭಾರತೀಯ ಪ್ರಜೆಗಳು. ಇಲ್ಲಿ ಕಳೆದ ಹತ್ತು ವರ್ಷಗಳಿಂದ ದೇಶವನ್ನ ಆಳ್ತಾ ಇರುವಂತಹ modi ಉದ್ಯೋಗ ಒದಗಿಸಿದಿದ್ರೆ ಅವ್ರು ಯಾಕೆ ಅಮೆರಿಕಾಗ್ ಹೋಗ್ತಾ ಇದ್ರು? ಇಷ್ಟಾದ್ರೂ ಸಹ ಕೇಂದ್ರ ಸರ್ಕಾರದ ಯಾವೊಬ್ಬ ಸಚಿವರು ಸಹ ಭಾರತೀಯ ಪ್ರಜೆಗಳ ಬಗ್ಗೆ ಬಾಯಿ ಬಿಡ್ಲಿಲ್ಲ. ಅಷ್ಟೇಕೆ ಅಮೆರಿಕದ ಯುದ್ಧ ವಿಮಾನ ಭಾರತದ ರಕ್ಷಣಾ ಇಲಾಖೆಯ ಅನುಮತಿ ಇಲ್ದೇನೆ ಬಂದು ಇಳಿದಿದ್ದನ್ನು ಸಹ ಯಾರು ಪ್ರಶ್ನಿಸಿಲ್ಲ. ಭಾರತೀಯರನ್ನ ಅಮಾನವೀಯವಾಗಿ ನಡೆಸ್ಕೊಂಡಿದ್ದು, ಯುದ್ಧ ವಿಮಾನ ಬಂದು ಇಳಿದಿದ್ದು, ಕೇಂದ್ರ ಬಿಜೆಪಿ ಸರ್ಕಾರ ಮೌನ ವಹಿಸಿದ್ದು, ಇದ್ಯಾವುದು ಸಹ ಮಾಧ್ಯಮಗಳಿಗೆ ಸುದ್ದಿ ಅಂತ ಅನ್ಸದೇ ಇಲ್ಲ. ಅವ್ರು ಯಾರು ಸಹ ಪ್ರಶ್ನೆ ಮಾಡಲಿಲ್ಲ. ಬದಲಿಗೆ ಪ್ರಧಾನಿ ನರೇಂದ್ರ modi ಅವರು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನದಲ್ಲಿ ಮುಳುಗೇಳ್ತಾ ಇರೋದನ್ನ ಲೈವ್ ಮಾಡ್ತಾ ಇದ್ರು. ದೇಶದ ಮಾಧ್ಯಮಗಳಲ್ಲಿ ಪ್ರಧಾನಿಗಳ ಪುಣ್ಯ ಸ್ನಾನದ ನೇರ ಪ್ರಸಾರ ದೆಹಲಿ ಮತದಾನದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಪ್ರಜ್ಞಾಪೂರ್ವಕವಾಗಿ ಮರೆಯಲಾಗಿತ್ತು. ಕೇಳ್ಬೇಕಿದ್ದ, ತಡೆಯಬೇಕಿದ್ದಂಥ ಚುನಾವಣಾ ಆಯೋಗ ಮಲಗಿ ನಿದ್ರಿಸ್ತಾ ಇತ್ತು. ಆದ್ರೆ ಮೀಡಿಯಾ ಮತ್ತು ಆಯೋಗದ ನೆರವಿನಿಂದ ಪುಣ್ಯ ಸ್ನಾನವನ್ನ ಸ್ವಾರ್ಥಕ್ಕಾಗಿ, ಅಧಿಕಾರಕ್ಕಾಗಿ ಬಳಸ್ಕೊಳ್ಳಲಾಗಿತ್ತು. ಮೋದಿಗೆ ಅದೇ ಮುಖ್ಯ ಆಗಿತ್ತು. ವಲಸಿಗರ ಗಡಿಪಾರು ಒಲ್ಲದ ವಿಚಾರವಾಗಿತ್ತು. ಅಮೆರಿಕಾದ ಸೇನಾ ವಿಮಾನ ನಮ್ಮ ದೇಶಕ್ಕೆ ಬಂದಿದೆ ಅಂತಂದ್ರೆ ಅದು ಸಣ್ಣ ವಿಚಾರನ? ಹಾಗಾದ್ರೆ ಈ ಬಗ್ಗೆ ಚರ್ಚೆಗಳು ಆಗೋದೇ ಬೇಡವಾ? ಕೊಲಂಬಿಯಾದ ರಾಷ್ಟ್ರಪತಿ ತಮ್ಮ ದೇಶದ ನೆಲಕ್ಕೆ ಅಮೆರಿಕಾದ ಸೇನಾ ವಿಮಾನವನ್ನ ಬರೋಕ್ ಬಿಡದೇನೆ ತಮ್ಮದೇ ವಿಮಾನವನ್ನ ಅಮೆರಿಕಾಗೆ ಕಳಿಸಿ ತಮ್ಮ ಪ್ರಜೆಗಳನ್ನ ವಾಪಸ್ ಕರ್ಸ್ಕೊಂಡಿದ್ದಾರೆ. ಈಗ ಪ್ರಶ್ನೆ ಇರೋದು, ನಮ್ಮ ದೇಶದ ಪ್ರಧಾನಿ ನರೇಂದ್ರ modi ಅವರು ಯಾಕೆ ಈ ರೀತಿ ಮಾಡ್ಲಿಲ್ಲ? ವಿಮಾನದ ಬಳಿ ಮೀಡಿಯಾಗಳಿಗೂ ಸಹ ಸುಳಿಯೋದಕ್ಕೂ ಕೊಟ್ಟಿಲ್ಲ ಯಾಕೆ? ಯಾವುದೋ ಬೇರೆ ದೇಶದ ಸೇನಾ ವಿಮಾನ ನಮ್ಮ ದೇಶದ ಪ್ರಜೆಗಳನ್ನ ಅಪರಾಧಿಗಳ ರೀತಿ ಕರೆತಂದಿದ್ದಾರೆ ಅಂತಂದ್ರೆ ಈ ಬಗ್ಗೆ ಯಾರು ಯಾಕೆ ಮಾತಾಡೋದಿಲ್ಲ? ಭಾರತದ ನೆಲದಲ್ಲಿ ಅಮೆರಿಕಾದ ಸೇನಾ ವಿಮಾನ ಇಳಿಯೋಕೆ ಯಾಕೆ ಅವಕಾಶವನ್ನ ಕೊಡ್ಲಾಯ್ತು ಅನ್ನೋ ಬಗ್ಗೆ ಸಹ ಯಾರು ಯಾಕೆ ಮಾತಾಡೋದಿಲ್ಲ? ಗೋಧಿ ಮೀಡಿಯಾಗಳು ಸಹ ಯಾವುದೇ ಪ್ರಶ್ನೆಗಳನ್ನ ಕೇಳೋದಿಲ್ಲ. ಯಾಕಂದ್ರೆ ಅವರೆಲ್ಲ ಮೋದಿಜಿ ಕುಂಭಮೇಳದಲ್ಲಿ ಸ್ನಾನ ಮಾಡೋದನ್ನ ತೋರ್ಸೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ರು. ಭಾರತದ ಪ್ರಜೆಗಳನ್ನ ಇಷ್ಟೊಂದು ಕ್ರೂರವಾಗಿ ಅಮೆರಿಕ ನಡ್ಸ್ಕೊಂಡಿದೆ. ಈ ಬಗ್ಗೆ ಪ್ರಶ್ನೆ ಕೇಳೋದನ್ನ ಬಿಟ್ಟು ಭಾರತದ ಗೋಧಿ ಮೀಡಿಯಾಗಳು ಅಮೆರಿಕ ಎಲ್ಲಾ ದೇಶದ ಪ್ರಜೆಗಳಿಗೂ ಇದೇ ರೀತಿ ಕೋಳ ಹಾಕಿ ಕರ್ಕೊಂಡು ಬಂದಿದ್ದಾರೆ ಅಂತ ತೇಪೆ ಹಚ್ಚೋ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಕೊಲಂಬಿಯಾದಂತ ದೇಶ ತನ್ನ ನಾಗರಿಕರನ್ನ ಎಷ್ಟು ಗೌರವಯುತವಾಗಿ ಕರ್ಸ್ಕೊಂಡಿದೆ ಅನ್ನೋ ಬಗ್ಗೆ ಯಾವುದೇ ಗೋಧಿ ಮೀಡಿಯಾಗಳು ಸಹ ಹೇಳೋದಿಲ್ಲ. ಇನ್ನು ಈ ಫೋಟೋ ನೋಡಿ, ಇದು ಕೊಲಂಬಿಯಾದ ರಾಷ್ಟ್ರಪತಿ ತನ್ನ ನಾಗರಿಕರನ್ನ ತಮ್ಮ ದೇಶಕ್ಕೆ ಸ್ವಾಗತ ಮಾಡಿ ಕರ್ಸ್ಕೊಳ್ತಾ ಇರುವಂತ ಫೋಟೋ. ಸ್ವತಃ ಕೊಲಂಬಿಯಾ ಸರ್ಕಾರದ ಪರವಾಗಿ ಹೋಗಿ ಆ ದೇಶದ ರಾಷ್ಟ್ರಪತಿ ತಮ್ಮ ನಾಗರಿಕರನ್ನ ಯಾವ ರೀತಿ ಕರ್ಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಈ ಫೋಟೋ ಸಾಕ್ಷಿ. ನಮ್ಮ ಪ್ರಧಾನಿ ನರೇಂದ್ರ modi ಅವರು ಸಹ ಇದೇ ರೀತಿ ಸ್ವಾಗತ ಮಾಡಿ ಅವರನ್ನ ಕಳಿಸ್ಕೊಳ್ಬಹುದಿತ್ತಲ್ವಾ? ಆದ್ರೆ ಮೋದಿಜಿ ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಸ್ನಾನ ಮಾಡೋದು, ಪೂಜೆ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು.
ಇನ್ನು ಈ ಫೋಟೋ ನೋಡಿ. ಈ ಫೋಟೋ ಕೊಲಂಬಿಯಾದ ನಾಗರಿಕರು ವಿಮಾನವನ್ನ ಇಳಿತಾ ಇರುವಂತಹ ದೃಶ್ಯ. ಈ ದೃಶ್ಯದಲ್ಲಿ ನಾಗರಿಕರು ಕೇವಲ ಮಾಸ್ಕ್ ಹಾಕಿದ್ದಾರೆ ಬಿಟ್ರೆ ಅವರ ಕೈ ಕಾಲುಗಳು ಕೋಳ ಬೇಡಿಯಿಂದ ವಿಮುಕ್ತವಾಗಿದೆ. ಅಂದ್ರೆ ಅಲ್ಲಿನ ನಾಗರಿಕರಿಗೆ ಕೋಳಾನೂ ಹಾಕಿಲ್ಲ, ಬೇಡಿನೂ ಹಾಕಿಲ್ಲ. ಹಾಕಿಲ್ಲ ಅನ್ನೋದಕ್ಕಿಂತ ನಾಗರಿಕರಿಗೆ ಕೋಳ ಬೇಡಿ ಹಾಕೋದಕ್ಕೆ ಅಲ್ಲಿನ ಸರ್ಕಾರ ಬಿಟ್ಟಿಲ್ಲ ಅಂತ. ಆದ್ರೆ ನಮ್ಮ ನಾಗರಿಕರು ಬರೋದನ್ನ ನೋಡಿ ಅಪರಾಧಿಗಳ ರೀತಿ ಬರುವಂತ ಪರಿಸ್ಥಿತಿ ಎದುರಾಗಿದೆ. ಪುಟ್ಟ ದೇಶಗಳಾದಂತಹ ಪನಾಮ, ಗ್ರೀನ್ಲ್ಯಾಂಡ್ಗಳು ಕೂಡ ಟ್ರಂಪ್ ವಿರುದ್ಧ ತಿರುಗಿ ಬಿದ್ದಿದೆ. ಅಮೆರಿಕದ ಪಕ್ಕದಲ್ಲೇ ಇರುವಂತಹ ಐದು ಕೋಟಿಯಷ್ಟು ಜನಸಂಖ್ಯೆಯುಳ್ಳ ಪುಟ್ಟ ಕೊಲಂಬಿಯಾ ಕೂಡ ಎದ್ದು ನಿಂತಿದೆ. ಇದರ ಪ್ರಜೆಗಳು ಕಾನೂನು ಬಾಹಿರವಾಗಿ ಅಮೆರಿಕಾಗೆ ಹೋಗೋದು, ಅಮೆರಿಕ ಅವರನ್ನ ವಾಪಸ್ ಕಳಿಸೋದು ಹೊಸದೇನಲ್ಲ. ಈ ಬಾರಿ ಡೊನಾಲ್ಡ್ ಟ್ರಂಪ್ ಕೈಕೋಳ ಹಾಕಿ ತನ್ನ ಪ್ರಜೆಗಳನ್ನ ವಾಪಸ್ ಕಳಿಸಿದ್ದನ್ನ ನೋಡಿ ಕೊಲಂಬಿಯಾದ ಅಧ್ಯಕ್ಷ ಗುಸ್ಟಾವೋ ಪೆಡ್ರೋ ಟ್ರಂಪ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇನ್ನು ಬೆದರಿದ ಟ್ರಂಪ್ ಆನಂತರ ವಲಸಿಗ ಕೊಲಂಬಿಯನ್ನರಿಗೆ ಕೋಳ ಹಾಕಿ ಕಳಿಸೋದನ್ನ ಸ್ಟಾಪ್ ಮಾಡಿದ್ರು. ಹೀಗೆ ಡೊನಾಲ್ಡ್ ಟ್ರಂಪ್ ಅವರ ತಿಕ್ಕಲು ನಿರ್ಧಾರಗಳ ವಿರುದ್ಧ ಪ್ರಪಂಚದ ನಾನಾ ದೇಶಗಳ ನಾಯಕರು ತಿರುಗಿ ಬಿದ್ದಿದ್ದಾರೆ. ಆದ್ರೆ ನಮ್ಮ modi ಅವರನ್ನು ಈಗಲೂ ಸಹ ಪರಮಾಪ್ತ ಗೆಳೆಯ ಅಂತಾನೆ ಭಾವಿಸ್ತಾರೆ.
My friend, India's friend, the President of the United States of America, Mister Donald Trump. हम सब खड़े होकर के नमस्ते ट्रंप, नमस्ते ट्रंप।
ಭಾರತೀಯ ಪ್ರಜೆಗಳನ್ನ ಮೃಗಗಳಿಗಿಂತ ಕಡೆಯಾಗಿ ಕಂಡು ಅವಮಾನಿಸಿದ್ರೂ ಸಹ, ದೇಶದ ರಕ್ಷಣಾ ನೀತಿಗಳನ್ನ ಉಲ್ಲಂಘಿಸಿದ್ರೂ ಸಹ ಐವತ್ತಾರು ಇಂಚಿನ ಎದೆಯಲ್ಲಿ ಸಣ್ಣ ಸಿಟ್ಟು ಸೆಡವು ಸಹ ಕಾಣಿಸ್ತಾ ಇಲ್ಲ. ಕೊಲಂಬಿಯಾದಂತಹ ಚಿಕ್ಕ ದೇಶಕ್ಕಿರುವಂತಹ ಧಮ್ಮು ನೂರ ನಲವತ್ತು ಕೋಟಿ ಜನಸಂಖ್ಯೆಯ ವಿಶ್ವದ ಮೂರನೇ ದೊಡ್ಡ ಆರ್ಥಿಕತೆ ಅಂತ ಹೇಳ್ಕೊಳ್ಳುವಂತ ಭಾರತಕ್ಕಿಲ್ಲವಾಗಿ ಹೋಗ್ಬಿಡ್ತು. ಅಮೆರಿಕಾದ ದೊಡ್ಡಣ್ಣ ಟ್ರಂಪ್ ಮಂಡಿಯೂರಿ ಅಂತಂದ್ರೆ modi ನೆಲಮಟ್ಟ ಮಲಗಿ ದೇಶದ ಸ್ವಾಭಿಮಾನವನ್ನು ಸಹ ಮಣ್ಪಾಲು ಮಾಡ್ತಾ ಇರುವಂತಹ ಪರಿ ಇದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.